ವೀಕ್ಷಕರೇ, ನಿಮ್ಮ ಹೆಸರು A ಅಕ್ಷರದಿಂದ ಶುರುವಾಗುತ್ತಾ? ಅದು ನಿಮ್ಮ ಬಗ್ಗೆ ಏನು ಹೇಳುತ್ತೆ? ನೋಡೋಣ ಬನ್ನಿ ಈ ವಿಡಿಯೋದಲ್ಲಿ. 400 ವರ್ಷದ ಹಿಂದೆ ಶೇಕ್ಸ್ಪಿಯರ್ ಹೇಳಿದ್ದ, ಹೆಸರಲ್ಲಿ ಏನಿದೆ? ರೋಸ್ಗೆ ರೋಸ್ ಎಂದರೂ ಬೇರೆ ಹೆಸರಿನಿಂದ ಕರೆದರೂ ಅದು ಹೂವಾಗೇ ಇರುತ್ತೆ ಹೊರತು ಮತ್ತೇನೂ ಆಗಿರುವುದಿಲ್ಲ ಎಂದು. ಆದರೆ ಹೆಸರಿನಲ್ಲಿ ಸಾಕಷ್ಟಿರುತ್ತದೆ. ಹೆಸರು ವ್ಯಕ್ತಿತ್ವದ ಗುರುತಾಗಿರುತ್ತದೆ. ಆ ಹೆಸರನ್ನು ಕರೆದಾಗ ಉಂಟಾಗುವ ಕಂಪನ ನಿಮ್ಮ ವ್ಯಕ್ತಿತ್ವ ಎಂದರೆ ಪರ್ಸನಾಲಿಟಿ ಮೇಲೆ ಪರಿಣಾಮ ಬೀರುತ್ತದೆ. ಈಗ A ಅಕ್ಷರವನ್ನೇ ನೋಡೋಣ. A ಎಂದು ಹೆಸರು ಆರಂಭವಾಗುವವರ ಸ್ವಭಾವ ಹೇಗಿರುತ್ತದೆ ಎಂದು ನೋಡೋಣ. A ಮತ್ತು ನಂಬರ್ 1ಗೆ ಒಂದೇ ಗುಣಗಳು. A ಮತ್ತು ನಂಬರ್ 1 ಎರಡೂ ತಮ್ಮ ವರ್ಗದಲ್ಲಿ ಮೊದಲನೆಯವು. ಹಾಗಾಗಿ ಅವು ತುಂಬಾ ಪವರ್ಫುಲ್ ಮತ್ತು ತಾವೇ ಎಲ್ಲದರ ಮುಂದಾಳತ್ವ ವಹಿಸಲು ಬಯಸುತ್ತವೆ. ಯಾವುದೇ ಸಂದರ್ಭವನ್ನು ಮುನ್ನಡೆಸುವ ಶಕ್ತಿ ಇವರಿಗಿರುತ್ತದೆ. A ಅಕ್ಷರದಿಂದ ಹೆಸರು ಆರಂಭವಾಗಿರುವವರು ಹೆಚ್ಚು ಪ್ರಾಕ್ಟಿಕಲ್ ಆಗಿರುತ್ತಾರೆ. ಯಾರೋ ಆಡಿದ ಮಾತನ್ನು ಸುಮ್ಮನೆ ನಂಬುವುದಿಲ್ಲ, ಅದಕ್ಕೆ ತಲೆಕೆಡಿಸಿಕೊಳ್ಳುವುದಿಲ್ಲ. ಬಹಳ ತಾಳ್ಮೆಯನ್ನು ಒಗ್ಗೂಡಿಸಿಕೊಳ್ಳಲು ಸಾಕಷ್ಟು ಪ್ರಯತ್ನಿಸುತ್ತಾರೆ. ಆದರೆ ಯಾವುದೇ ಸನ್ನಿವೇಶಕ್ಕೆ ತಕ್ಷಣ ಪ್ರತಿಕ್ರಿಯಿಸಿ ಬಿಡುತ್ತಾರೆ. ಮುಂದಾಳತ್ವ ವಹಿಸುವ ಗುಣ ಇರುವುದರಿಂದ A ಅಕ್ಷರದಿಂದ ಹೆಸರು ಆರಂಭವಾಗುವವರು ತಮ್ಮದೇ ಆದ ನಿಯಮ ರೂಪಿಸಿ ಅದರಂತೆ ನಡೆಯುತ್ತಾರೆ. ತಮಗಿಷ್ಟ ಬಂದಂತೆ ಬದುಕನ್ನು ನಡೆಸುತ್ತಾರೆ. ಹಾಗೆ ವಿಶ್ವಾಸ ಎಂದರೆ ಕಾನ್ಫಿಡೆನ್ಸ್ ಇವರಲ್ಲಿ ಜಾಸ್ತಿ ಇರುತ್ತದೆ. ಧೈರ್ಯ ಹಾಗೂ ಬದ್ಧತೆಯು ಇವರಲ್ಲಿ ಹೆಚ್ಚು. ಎಲ್ಲಿ ಮಜಾ ಮತ್ತು ಸಾಹಸ ಒಟ್ಟಾಗಿರುತ್ತದೆಯೋ ಅಲ್ಲಿ ಓಡುವವರು. ಬಹಳ ಸಂತೋಷದಿಂದ ಚಟುವಟಿಕೆಯುಕ್ತವಾಗಿರುವವರು. ಸದಾ ತಮ್ಮ ವ್ಯಕ್ತಿತ್ವವನ್ನು ಇನ್ನಷ್ಟು ಉತ್ತಮಗೊಳಿಸಿಕೊಳ್ಳುವ ಹಪಹಪಿ ಇವರದು. ಯಾವುದಾದರೂ ಗುರಿ ಇಟ್ಟುಕೊಂಡರೆ ಅದನ್ನು ಸಾಧಿಸುವವರೆಗೆ ಸುಮ್ಮನಾಗದ ಛಲದ ಮಲ್ಲರು ಇವರು. A ಅಕ್ಷರದಿಂದ ಹೆಸರು ಆರಂಭವಾಗುವವರಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗಿರುತ್ತದೆ. ಕೆಲವೊಮ್ಮೆ ಭಯ, ದುಃಖ ಕಾಣಿಸಬಹುದು. ಆದರೆ ಮೇಲಿನಿಂದ ಬೋಲ್ಡ್ ಆಗಿರುವಂತೆ ತೋರಿಸಿಕೊಳ್ಳುತ್ತಾರೆ. ಇವರು ಧೈರ್ಯವಂತರು, ಕರೇಜ್ ಫುಲ್ ಆಗಿರುತ್ತಾರೆ. ಯಾವುದೇ ಸಂದರ್ಭದಲ್ಲೂ ಮನಸ್ಸಿನೊಳಗೆ ಅಳುಕನ್ನು ಬಿಟ್ಟುಕೊಡದವರು ಇವರು. ಎಷ್ಟೇ ಬೋಲ್ಡ್ ಆಗಿ ಕಾಣಿಸಿಕೊಂಡರೂ ತಮ್ಮ ಫೀಲಿಂಗ್ಸ್ ಹೇಳಿಕೊಳ್ಳುವಲ್ಲಿ ಮಾತ್ರ ಹಿಂದೆ ಬೀಳುತ್ತಾರೆ. ಇವರ ಅತ್ಯುತ್ತಮ ಗುಣವಿದು. ಸದಾ ಓಪನ್ ಮೈಂಡೆಡ್ ಆಗಿರುವ ಇವರು ಸಮಾಜದ ಯಾವುದೇ ಹೊಸ ವಿಷಯಗಳಿರಲಿ, ವ್ಯಕ್ತಿಗತ ವಿಷಯವಿರಲಿ ಜಡ್ಜ್ ಮಾಡದೆ ಅದನ್ನ ತೆರೆದ ಮನಸ್ಸಿನಿಂದ ಸ್ವೀಕಾರ ಮಾಡುತ್ತಾರೆ. ತಮ್ಮ ಅಭಿಪ್ರಾಯ, ಇಷ್ಟ ಕಷ್ಟಗಳಂತೆ ಇತರರದು ಇರುತ್ತದೆ ಎಂದು ನಂಬಿ ಅದನ್ನು ಗೌರವಿಸುವ ಮುನ್ನ ಇವರಲ್ಲಿರುತ್ತದೆ. ಆದರೆ ಸಂಗಾತಿಯ ವಿಷಯಕ್ಕೆ ಬಂದಾಗ ಕೊಂಚ ನಿಯಂತ್ರಣ ಸಾಧಿಸಲು ಬಯಸುತ್ತಾರೆ. ಯಾವಾಗಲೂ ಪೂರ್ತಿ ಎನರ್ಜಿಯಿಂದ ಇರುವ ಇವರು ಇತರರ ಬದ್ಧತೆ, ಪ್ರಯತ್ನಗಳು ಇವರಿಗೆ ಸಾಲದೆನಿಸುತ್ತದೆ. ಇವರನ್ನು ಮುಂದಾಳತ್ವ ವಹಿಸಲು ಅವಕಾಶ ಇರುವ ಯಾವುದೇ ವ್ಯಕ್ತಿಯು ಇವರಿಗೆ ಹೊಂದುತ್ತದೆ. ಇತರರಿಗೆ ದಾರಿ ತೋರಿಸಿ ತಾವು ಆದರ್ಶಪ್ರಾಯರಾಗಲು ಬಯಸುವವರು. ಉದ್ಯಮಿ, ಟೀಚರ್, ಸಂಶೋಧಕ ಅಥವಾ ಯಾವುದೇ ನಾಯಕತ್ವದಲ್ಲಿ ಬೇಕಾದ ವೃತ್ತಿಗಳನ್ನು ಇವರು ಪಡೆದುಕೊಳ್ಳಬಹುದಾಗಿದೆ. ಇದು ವೀಕ್ಷಕರೇ, A ಅಕ್ಷರದಿಂದ ಶುರುವಾಗುವ ವ್ಯಕ್ತಿತ್ವ.